ಅವನದೊಂದು ದೊಡ್ಡ ಸಮಸ್ಯೆ ಐತಿ.
ಏನಾಗೈತಿ?
ನೀ ಏನು ನನ್ನ ಜನ್ಮ ಪಾವನ ಆದಿತ್ತು ಅಂತ ಅವ್ನ ಮದ್ವಿ ಮಾಡ್ಕೊಂಡೆ ಕರೆ, ಅವನ್ ತೆಕ್ ಅದೇ ಇಲ್ಲ.
ಹ್ಮ್ ಏನಿಲ್ಲ.
ಏನಿಲ್ಲ ನಿಂತಕ್ಕ? ಹಾ, ಕೂದ್ಲಿಲ್ಲ.
ಹಂಗೇಳು, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ಇನ್ನೊಂದು ವಿಷಯ ಮುಚ್ಚಿಟ್ಟಿದ್ದೆ.
ಏನು?
ಹದಿನೈದು ನೂರು ರೂಪಾಯಿ ಖರ್ಚಿಗೆ ರೊಕ್ಕ ಇಲ್ದಕ್ಕ ಮಾನ್ಯ ಮುದೋ ದವಾಖಾನ್ಯಾಗ ಆಪರೇಷನ್ ಮಾಡಿಸ್ಕೊಂಡ ನಾವು.
ಹಾ
ಮಕ್ಕಳ ಆಪರೇಷನ್.
ನಾ ಯಾಗ ಆಪರೇಷನ್ ಮಾಡಿಸ್ಕೊಂಡ್ಲಿ?
ಮಾನ್ಯ ಐದ್ನೂರು ರೂಪಾಯಿ ಖರ್ಚಿಗೆ ಕೇಳಿದೆ, ನಾನು ತೆಕ್ಕಿಲ್ಲ ಅಂದೆ.
ಹೌದು.
ನೀ ಹಂಗಾರ ಮಾಡಿ ಕೊಡಬೇಕು, ನಾನು ಭಾಳ ಅರ್ಜೆಂಟ್ ಅದಾವ ಅಂದೆ.
ಹಾಂ ಹಾಂ
ಒಂದು ತಂದಲ್ಲಿ ನಡಿ, ಒಂದು ಇಂಜೆಕ್ಷನ್ ಮಾಡ್ತಾರ, ಕಣ್ಣು ಮುಚ್ಚಿ ಮಾಡ್ಕೊಂಬಿಡು, ಆಮೇಲೆ ಒಂದು ಆಪರೇಷನ್ ಮಾಡ್ತಾರ, ಆಮೇಲೆ ನಿನಗೆ ಹದಿನೈದು ನೂರು ರೂಪಾಯಿ ಕೊಡ್ತಾರ, ನನಗೆ ಸಾವಿರ ಕೊಟ್ಟು ನೀ ಐದ್ನೂರು ಕೊಟ್ಟು ತೊಗೊಂಡು ಹೋಗಂದೆ.
ಹಾಂ ಹೌದು ಹೌದು.
ನೀ ಹ್ಞೂ ಅಂದೆ. ಮತ್ತು ಅವತ್ತು ಅದದ್ದು ಆಪರೇಷನ್ ಯಾವ್ದು ತಿಳಿದೆ.
ಯಾವುದು? ಮಕ್ಕಳ ಕಟ್ ಮಾಡ್ಯಾರ.
ಕಲಾಸ್.
ಅವಿ ಹೆದರಕ್ ಹೋಗ್ಬೇಡ.
ಹಾ
ಆ ಡಾಕ್ಟರ್ ಹಂಗ
ಆ
ಆ ಡಾಕ್ಟರ್ ನಂಗೆ ಭಾಳ ಪರಿಚಯ ಅದ ನಾವ.
ಹ್ಮ್
ಅವ ಕಟ್ ಅವ ಕಟ್ ಮಾಡಿದ ಬಾಟ್ಲಿ ಎಲ್ಲಿ ನೋಡಿದ್ ನಾನು, ಅದನ್ನ ನಾ ತಗೊಂಡ್ಬಂದು ಬೇರೆ ಡಾಕ್ಟರ್ ಕಡೆ ಜೋಡಿಸ್ಕೊಂತೀನಿ.
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಯಾಕೆ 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 ಯಾಕೆ?
ಹೇಳ್ತೀನಿ ಹೇಳ್ತೀನಿ ರುಕೋ ಜರ ಸಬರ್ ಕರೋ. ಅವ ಕಟ್ ಮಾಡಿ ಏನ್ ಬಾಟ್ಲ್ಯಾಗ ಇಟ್ಟಿದ್ದ, ಒಂದ್ ಜುಲಿ ನಾಯಿ ಸಾಕಿದ್ದ, ಅದು ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತಿ,
ಹ್ಮ್ ಟಾಮಿ ಅದು ಅದು
ಅದು ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತಿ.
ಟಾಮಿ ಜಗತ್ತಿನ ಯಾರ್ದು ಸಿಗ್ಲಾರ್ದಕ್ಕೆ ನಂದೇ ಬೇಕಾಗಿತ್ತ ನಿನಗೆ.
ಸದ್ಯಕ್ಕೆ ರೆಸ್ಟ್ನಾಗಿರೋದು ನಿಂದ ಒಂದಲ್ಲ.
ಓ ಮೈ ಗಾಡ್, ಅದಕ್ಕೂ ಗೊತ್ತಾಯ್ತಾ ಅದು ಏನು ಉಪಯೋಗ ಇಲ್ಲ ಅಂತ.
ಹ್ಮ್
ಎಲ್ಲಿ ದೇವರ ಮೇಲೆ ಭಾರ ಹಾಕ್ತೀನಿ, ಆ ಸುಪಾರಿ ನಾನು ನಿನಗೆ ಕೊಡ್ತೀನಿ.
ಹ್ಮ್ ಹಾ
ಆ ಟಾಮಿ ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ಅದನ್ನ ಹಿಡ್ಕೊಂಡು ಬಂದು
ಓಕೆ, ಹಾ
ಅದನ್ನ ನನಗೆ ಕೊಡ್ಬೇಕು.
ಆಯ್ತು. ಎಷ್ಟೇ ಆಗಲಿ ಸ್ನೇಹಿತ, ಸ್ನೇಹಿತನ ಮಾತನ್ನು ಮೀರದೆ ಇವತ್ತೇ ಹೋಗ್ತೀನಿ.
ಹ್ಮ್
ಒಂದು ಟಾಮಿನ್ ತರ್ತೀನಿ, ಇಲ್ಲ ಟಾಮಿದ ತರ್ತೀನಿ.
ವೆರಿ ಗುಡ್. ನಮಗ್ ಬೇಕಾಗಿರೋದೇ ತಾನೇ.
ಹ್ಮ್
ಅವ್ರಿಗೆ ಮಕ್ಕಳು ಬೇಕು, ನಮಗೆ ಟಾಮಿದು ಅದು ಬೇಕು.
ಏಯ್ ಜೀವ ಬ್ಯಾಸರ ಮಾಡಿರ್ಲಿ ಇಬ್ರು ಸೇರಿ ನನಗ. ಏಯ್ ಸರಿ
ನೋಡಿ ಇಟ್ಲೋಗುದ.
ಟಾಮಿದ ಕ್ಯಾನ್ಸಲ್ ಮಂಗ್
ಮಾವ, ಇವತ್ತು ನಮ್ದು ಪಸ್ಟ್ ನೈಟ್ ಐತಿ, ದಯವಿಟ್ಟು ಕಿರಿಕಿರಿ ಮಾಡಿ ನಮ್ಮ ಮನೆಯವ್ರದ್ದು ಮೂಡ್ ಹಾಪ್ ಮಾಡಬೇಡ.
ಓ ಮಾಡ್ಕೊ. ಮನಿಯವ್ರ ಯಾರು?
ಆಗೈತಿ, ಈಗ ಹೊಯ್ಕೋತ ಹೋಗೈತಿ ನಂದು ಈಗ.
ನಮ್ಮ ಮನೆಯವ್ರು ಇವರು.
ಅದು ಟಾಮಿ ಸಿಗುತ್ತಲ್ಲ, ನಂದೇನು ಉದ್ದಾರ ಆಗುಲ್ಲ. ಕ್ಯಾನ್ವಸ್ ಕ್ಯಾನ್ವಸ್ ಮಾಡಿಬಿಡು.
ಏನು ಇಲ್ಲ, ಪಸ್ಟ್ ನೈಟ್ ಏನ್ ಮಾಡ್ಕೊಳ.
ಏ ಬಿಡ ಮಾರೇ, ಇವನ್ ಕಡೆ ಇಲ್ಲ ಅಂದ್ರೆ ಬ್ಯಾರೆದ್ರ ಕಡೆ.
ಹೋಗೈತ್ ದೋಸ್ತ, ಇದು ನಮಗ್ ಸಿಗುದಿಲ್ಲ.
ಬಾಲೆ ಇಬ್ರು ಹನುಮಪ್ಪನ ಗುಡಿಗೆ ಹಾಸಿಗೆ ಹೋಗುನ್ ಬಾ ನಾವು.
ಮಕ್ಕಳು ಯಾರು ದತ್ತಕ್ ತೋತೀನಿ ಬ್ಯಾರೆದವ್ರ ಒಬ್ಬರು ಅಂತ ಹೇಳಕತ್ತೀನಿ.
ಸುಮ್ಮ ಲೈಸೆನ್ಸ್
ಹಿಂಗಂದೆ
ಹಂಗ ಎಲ್ಲಿ ಲೈಸೆನ್ಸ್ ನಂದು
ಹ್ಮ್
ನನ್ನ ತೊಗೊಂಬಿಡ್ಲ.
ಗಾಡಿ ಯಾರು ಬೇಕಾ ಹೊಡ್ರ ರೆಡಿ ಇದನ್ ಮಾಡಿದ್ದೆ.
ಏ ದತ್ತಕ್ಕೆ ಅವ್ರ ಇವ್ರನ್ನ ಯಾಕೆ ತಗೋತೀರಿ, ನನ್ನ ತೊಗೊಂಬಿಡ್ರಿ.
ಬೇಡಪ್ಪಾಜಿ, ನಿನಗೆ ಹಾಲು ತಂದು ಕೊಟ್ಟು ಕೊಟ್ಟರೆ ರಗಡಾಗತ್ತೆ ನನಗೆ.
ಯಾಕಪ್ಪಾಜಿ? ನಾ ಅಂದ್ರೆ ಎಮ್ಮೆ ಹಾಲು ಕುಡ್ಸ ನೀ ನನಗ?
ಎಷ್ಟು ದೊಡ್ಡ ಮಗ ಬೇಡ.
ಐ ಪಪ್ಪ ನಿನ್ನ ಹಾಲ ಕುಡಿಯವನ.
ಯಾಕೆ ಕಿರ್ಕಿರಿ ಮಾಡ್ತ ಹೋಲೆ?
ನಿಮ್ಮವ್ರು ಹೆಂಗ್ ಮಾಡ್ತಿರೋ, ಮದ್ವಿಗೆ ಅಂಕುರ್ ಕರೀಲಿಲ್ಲ, ಪಸ್ಟ್ ನೈಟ್ ಒಂದ್ ನೋಡ್ಕೊಂಡ್ ಹೋಗಿದ್ನಿಲ್ಲ.
ಅದ್ನೇನ್ ನಾವು ಸರ್ಕಲ್ದಾಗ ಮಾಡ್ತೀವಿ ಅಲ್ಲಿ ಎಲ್ಲರೂ ಪಟಾಕ್ಷಿ ಹಚ್ತಾರ, ಆಮೇಲೆ ಚಾಲು ಮಾಡ್ದ ಹ್ಯಾಂಗೋ ನೀನು?
ಹಂಗ್ ಮಾಡ್ಬೇಡ್ರಿ.
ಅಪ್ಪಾಜಿ, ನನ್ನ ಜೀವನದಾಗ ಅದು ನೋಡುದ ಫಸ್ಟ್ ಸಲ ಫಸ್ಟ್ ಟೈಮ್ ಮಾಡ್ತೀನಿ ಬಿಡು.
ನಾವೊಂದ್ ಐದ್ ನಿಮಿಷ ನೋಡಿ ಹೋಗ್ತೀನಿ.
ಅದೇನು
ಎಂತ ದೋಸ್ತು ನೀನು, ಅವತ್ತರ ಹಂಗೆಲ್ಲ ಅಂದುಗ ಇವತ್ತು ಹೆಂಡ್ರ ಮಗಲ ಬರಾನ ದೋಸ್ತಿನ ಮರ್ತು ಬಿಟ್ಟಿಲ್ಲ.
ಏ ನೀನ್ ಮೇಲೆ ನನ್ನ ದೋಸ್ತಲ್ಲ, ನೀ ದುಶ್ಮನ್ ಹೋಗು ನಾನು.
ಏ ಆಯ್ತಲೇ, ನನಗೂ ನೀನು ದುಶ್ಮನ, ಏಕನು ದುಶ್ಮನ.
ಆಯ್ತು ಹೋಗಲೇ, ಆಯ್ತು. ಹಾ
ನಿಮ್ಮವ್ರು ನನಗಿಷ್ಟು ಮೋಸ ಮಾಡ್ರಿ ಅಂದ್ರೆ ನೀವು ಬದುಕಿ ಬಾಳಿ ವರ್ಷ ತುಂಬಿಕೊಡ್ದ ಒಂದ್ ನನ್ನಂತದ ಗಂಡ ಮಗನ ಹಡ್ರಿ ಅಂತ ಆಶೀರ್ವಾದ ಮಾಡ್ತಿದ್ದೆ. ಚಾನ್ಸೇ ಇಲ್ಲ. ಇದು ನೊಂದ ಪ್ರೇಮಿಯ ಶಾಪ. ನಿಮ್ಮವ್ರು ದುಮ್ಸೇನ್ ಪಸ್ಟ್ ನೈಟ್ ನಡೆದ ಕಾಟ ಮುರಿದ್ ನಡ ಮುರಿದ್ ಹೊಯ್ಕೋತ ಹೋರಿ ನೀವು.
ಅಪ್ಪಾಜಿ, ಅಕ್ಕಿ ಮಾತದು, ಆದ್ರೂ ನಾ ಮಾತಾಡ್ತೀನಿ.
ಇರ್ಲಿ. ಓ ಹಾ ಮತ್ತೆ ಹಂಗಾದ್ರ ಭೂಕಂಪ ಒಳಗ ಹೋರ್ರಿ.
ನಾವು ಕಾಟ ಇಲ್ಲ ನೆಲದ ಮೇಲೆ. ಓ ಮೈ ಗಾಡ್,
ಓ ಮೈ ಡಾಗ್. ಇರ್ಲಿಕ್ಕೆ ಒಂದ್ ಕೆಲಸ ಮಾಡ್ರಿ.
ಈ ನಾಟಕ ಬ್ಯಾನ್ ಆಗಿಲ್ಲ.
ಆ ಟಾಮಿ ಹೌದಲ್ಲ, ಮರ್ತಿದ್ದೆ ನಾನು, ಸುಮ್ ಟೈಮ್ ವೇಸ್ಟ್ ಮಾಡ್ತಿದ್ದೆ ನೋಡು. ಆದ್ರಲ್ಲ ನಾನ್ ನೋಡಕ್ ಪಸ್ಟ್ ನೈಟ್ ಟಾಮಿನೂ ಹೋಗೈತಿ, ಇನ್ನೂ ಬಂದೇ ಇಲ್ಲ ಅದು.
ಕೆರಳಿಸಬೇಡ ಈ ಕ್ರೋಧಾಗ್ನಿ ತುಂಬಿದ ಈ ಕೇಸರಿಯನ್ನ. ಟಾಮಿದು ತರೋದೆಯ
ನೋಡು ಟಾಮಿದಾರ ತಗೋ, ಯಾವ್ದಾರ ತಗೋ.
ಹುಚ್ಚಿಡಿತೈತಿ ನನಗ ನಿಮ್ಮಿಬ್ಬರು ಬಾಜು ಇನ್ನೊಂದ್ ತಾಸು ನಿಂತೆ ಅಂದ್ರ.
ಇಲ್ಲ ಹಂಗ್ಯಾಕ್ ಮಾಡ್ತೇವೆ ಹೊಕ್ಕಂತವ.
ಎಲ್ಲಿ ಅಣ್ಣ ಅಂದ್ರ ಕಿಮ್ಮತ್ತಿಲ್ಲ, ತಮ್ಮ ಅಂದ್ರ ಇಲ್ಲ, ನಡಿ.
ನಮಗ ಅವ್ ಸಂಬಂಧನ ಪಡಂಗಿಲ್ಲಲ್ಲ. ನಿಮ್ಮವ್ರು ನೀವು ಹುಡುಗಿಯರು ಒಂಥರ ಹೆಂಗಿದ್ದಂಗ ಅಂದ್ರೆ ಟಿವಿ ನೈನ್ ಚಾನಲ್ ಇದ್ದಂಗೆ, ಯಾವ್ದು ಯಾವ್ದು ಹತ್ತಿರೋ ಗೊತ್ತಾಗಂಗಿಲ್ಲ. ಒಮ್ಮೆ ಮಾಮ ಹತ್ತಿರಿ, ಒಮ್ಮೆ ಅಣ್ಣ ಹತ್ತಿರಿ, ಗಂಡಸರು ನಿಮ್ನ ಅರ್ಥ ಮಾಡ್ಕೊಳ್ಳಾರ್ದು ಎಷ್ಟು ಹುಚ್ಚ ಆಸ್ಪತ್ರೆಯಾಗ ಅದಾವೋ ಏನ. ಮತ್ತೆ ನಿಮ್ಮವ್ರು ಇಟ್ಟು ದಿವ್ಸ ಮಾವ ಅಂದ ಅವನು ಹೆಗ್ಗನ್ ಮಾರಿ ಹೆಂಗದ ಕ್ಲೋಸಪ್ದಾಗ ಮಾರಿ ನೋಡಿದ್ರ
ಚಂದುಳ್ಳ ಚೆಲುವ ನನ್ನ ಚೆನ್ನಿಗರಾಯ.
ನೀವ
ಚಂದುಳ ಚಲವಿ ನನ್ನ ಗೆಳತಿ.
ಏ
ಹಂಗಂದ್ ಸಮಾಧಾನ ಮಾಡ್ಕೋಬೇಕು ಅಷ್ಟ. ನಿಮ್ಮವ್ರ ನಾ ಇಲ್ಲ ಅಂತ ಅವನು ಮದುವೆ ಆಗಿಲ್ಲ ಇರಲ್ಲಕ್ಕ. ನನಗಿಷ್ಟು ಮೋಸ ಮಾಡ್ತೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ. ಭೂಮಿ ಮೇಲೆ ನೀನ ಒಬ್ಬಕೇನು ಹುಡುಗಿಲ್ಲ, ಸಾವಿರಾರು ಹುಡುಗಿದಾರ.
ಒಂದ್ ಮಾತು ಹೇಳೋರು ದೊಡ್ಡೋರು, ಮಳೆ ಆಗಿ ನಿಂತೈತಿ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ, ಮಳೆ ಆಗಿ ನಿಂತೈತಿ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಏನು
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಸ್ಪೆಷಲ್ ಆಗಿ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಎಲ್ಲರಿಗೂ ಕೊಡ್ದ ಕೊಟ್ಟಾನ. ನೀ ಇರ್ಲಿಲ್ಲ ಅಂದ್ರ ಮತ್ತ ಬೇಕ್ ರಗಡ. ಏ ಹೋದರ ಹೋಗಿಲ್ಲ ಬಂದಾರ ಬಾರ, ಹೋದರ ಹೋಗಿಲ್ಲ ಬಂದಾರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗೇನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರು ಕೇಳಾವ ನಂಗ, ನೀ ಯಾರು ಕೇಳಾವ? ಏ ಕೆಂಪು ಬಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ನನ್ಗ ಬೆಳ್ಳಿ ಕೊಡ್ಸಿ ಏನ?
ಹಾ, ಮನಸ್ಸಿನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನುನು ಒಂದ ಸೋನುನು ಒಂದ ಜಾನುನು ಒಂದ, ತಪ್ಪಾಗಿ ತಿಳಿದೇನ ನೀ ಏನು ತಪ್ಪಾಗಿ ತಿಳಿದೇನ? ಅವಿ ಅಂದಾಕ್ ಹೋಗ್ಬೇಡ, ಇನ್ ಮ್ಯಾಲಿಂದ ನಾ ನಿನಗ ಬಂಗಾರ ಕೊಡಿಸ್ತನಾಳ, ನಿನಗ ಬೆಳ್ಳಿ ಕೊಡಿಸ್ತನ, ನಿನಗ ಬಂಗಾರ ಕೊಡಿಸ್ತನಾಳ, ನಿನಗ ಬೆಳ್ಳಿ ಕೊಡಿಸ್ತನ.
ಈಗ ಕರೆಕ್ಟ್ ಕೂಡಿದ್ರು ನೋಡ್ರಿ.
ಏನು ಆಗ್ಲಿಕ್ಕೆ.
ಈಕೆ ಜಿಗಿದಾಡಕಿ ನೀವೊಬ್ಬ ಬಾರ್ಸವ್ ಒಬ್ಬ ಅವ್ವ ಕುತ್ತ ಅಂದ ನಿಮ್ಮ ಮೌನ್ ನನಗೆ.
ಏ ಜಾ ಬೇಕು ಕುತ್ತೆ.
ಏ ಹೊಕ್ಕಂತ ಏನೇನ್ ಕೊಡಿಸ್ತಿಲ್ಲ ಆಕಿಗೆ?
ಹ್ಮ್ ಬಂಗಾರ ಬೆಳ್ಳಿ ಕೊಡಿಸ್ತೀನಿ.
ಕೊಡಿಸ್ಲಿ, ನೀ ಮಾಡ್ಕೊಂಡ್ ಹ್ಯಾಂಡ್ರ ಅಂದ್ಮೇಲೆ ನೀನ ಕೊಡಿಸ್ಬೇಕು. ನಾ ಎಲ್ಲಿದ್ದ ಕೊಡಿಸ್ಲಿ? ನನ್ನ ಅಂಡ್ರು ಹರಿದು ಮೂರು ತಿಂಗಳ. ಹ್ಮ್ ನೋಡ್ರಪ್ಪ, ನನ್ನ ವಾರಿಗೆ ಅಣ್ಣ ತಮ್ಮಂದ್ರೆ ಭಾಳ ಮಂದಿ ಕೂಡ್ರಿ, ನಿಮ್ಗೆಲ್ಲ ಇದು ನೀತಿ ಪಾಠ. ಯಾವಾಕಿ ಸಂಬಂಧನೂ ಅಳಗಲಾಗಕ್ ಹೋಗ್ಬೇಡ್ರಿ. ಆಕಿಗೆ ಅದು ಕೊಡ್ಸಿನಿ, ಈಕಿಗೆ ಇದು ಕೊಡ್ಸಿನಿ, ಯಾವಾಕಿ ನಮ್ಮ ಮನಿ ಉದ್ಧಾರ ಮಾಡೋದಿಲ್ಲ. ನಮ್ಮ ಮನಿ ದೀಪ ಹಾರಿಸಿ ಮತ್ತೊಬ್ಬನ ಮನಿಗೆ ಆರತಿ ತಟ್ಟಿ ಹಿಡಿಯಾರ ಭಾಳ ಮಂದಿ ಇದಾರ. ಅಂದಾಗ ನಿನಗೆ ಯಾಕೆ ಬಂಗಾರ ಬೆಳ್ಳಿ ಕೊಡಿಸ್ಲಿ ನಿಮ್ಮವ್ರು? ನೀವೇನು ಅವರು ಹಿಡಿದು ಕೆಟ್ಟದ? ನಿಮ್ಮವ್ರು ತಾಜ್ ಮಹಲ್ ಕಟ್ಟಿದ್ರ ನಾವು ಏ ಅದು ಒಂದ್ಲಿ ಅವಸ್ಕಿ ತಾಜ್ ಮಹಲ್ ಕಟ್ಟಿದ್ರಲ್ಲ ಅವ ಶೇಜಾನ್ ಭಾರಿ ಇರ್ಬೋದು ಅಂತ ತಿಳ್ಕೊಂಡ್ಬಿಟ್ಟಿದ್ನೆ. ಆಕೆ ನೋಡಿನಪ್ಪ ಮಾನ್ಯ ಶೇಜಾನ, ಏ ಭಾರಿ.
ಏನ್ ಅನ್ನಕತ್ತ ನೀವ?
ನಿಂಗೆ ಗುರ್ತ ನಿಮ್ಮ ಮಕ್ಕಳು ಹೇಳ್ತೀನಿ.
ಮಕ್ಕೋ ನೀನ್, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೋಗು.
ಅಲ್ಲಿ ಬಾ. ಶ್ರೀಜಾನ್ ಯಾರಂತ ಗೊತ್ತು?
ಶೇಷನ್ ಯಾರು ಗೊತ್ತಿಲ್ಲ ನೋಡಿಕಿ. ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ಏ ಮೋಸಗಾತಿ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಯಾರು ಇಟ್ಕೊಂಡ?
ನನ್ನ ಮನಸ್ಸನ್ನು ನೋಯಿಸಿ ಕರ್ಮ ಕಟ್ಕೊಂಡ್ರೆ ಮಕ್ಕಳ ನಿಮಗೆ ಎದಕ್ಕೆ ಇವೆಲ್ಲ?
ಏ ಲಾಡ್ರ ಕಾಣ್ಬೇಕಲ್ಲಿ ನಿನಗೆ ಮ್ಯೂಸಿಕ್ ಮಾಲಕದೀಪ ಮ್ಯೂಸಿಕ್ ಬಾರಿಸ್ಬೇಕಲ್ಲಿ ನಿನಗ.
ನಿಮಗೆ ನಿಮಗೆ ನಿಮಗಿಬ್ಬರಿಗೆ ಕೀವ ರಕ್ತ ಮೌಲಾದಿ ಪ್ರಾಪ್ತಿರಸ್ತು.
ಅದು ಬಂದ ಭಾಳ ಸರ್.
ಹಿಂಗ್ ಬಸಿಬೇಕು ನೋಡಿ, ಹಿಂಗ್
ಏ ಥು! ಏನೋ ಹೊಲ್ಸ್ ನನ್ ಮಗ ಅದಿಲ್ಲ, ಏ ನಡೆ.
ತೊಳ್ಕೊಳಕ್ ಕೈನೂ ಹಚ್ಚಿರ್ಬಾರ್ದು, ಹುಲ್ಲಿ ಒರ್ಸ್ಕೊತ
ಆ
ಅದಕ್ಕೆ ನಾ ಜಿಪ್ಪಿಂದ ಹಿಡಿಸೀನಿ.
ಬರಬ್ಬರ್ ಮಾಡಿ ನಿನ್ನ ತೆಕ್ ಅದೈತು.
ಅದಕ್ಕೆ ಅದು ಓದತ್ತು.
ಅದನ್ನೊಂದು ಮರ್ತಿದ್ನ. ಇಷ್ಟು ಮೋಸ ಮಾಡಬಾರ್ದಿತ್ಲಿ, ಭಾಳ ನಂಬಿದ್ನ ನಿನ್ನ. ಅದೇನೋ ಅಂತಾರಲ್ಲ, ಕುರಿ ಹಾಲ್ನ್ಯಾಗ ನೊಲೆ ನೊರೆ ಜಾಸ್ತಿ, ಕುರ್ಬನ್ ಹಾರ್ಟ್ನ್ಯಾಗ ಪ್ರೀತಿ ಜಾಸ್ತಿ ಅಂತ ನಂಬಿದ್ದೆ.
ಹಿಂಗೆ ಹಿಂಗೆ ಮಾಡ್ತಾರ ನೋಡ.
ನಂಬಿದ್ದ ನನಗೆ ತಪ್ಪಾತು, ನಮ್ದ ತಪ್ಪು. ಅರ್ಧ ಲೀಟರ್ ಸೈಕಲ್ ಮೋಟ್ರಕ್ಕೆ ಎಣ್ಣೆ ಹಾಕೊಂಡ್ ಅಲ್ಲಿ ಸಾಲಿ ಮುಂದ
ಟ್ಯಾನ್ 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 ಟ್ಯಾನ್. ಆ ಮಾಲಕ ಡ್ಯಾನ್ ಟ್ಯಾನ್.
ಅಲ್ಲಿ ಸಾಲಿ ಮುಂದೆ ಹಾರ್ನ ಹೊಡೆದ್ನೆ. ಇಲ್ಲಿ ಒಗ್ಯಾನ್ಕೋದಲ್ಲಿ ಬೆನ್ನ ಹತ್ತಿ ಬಂದಿ ಒತ್ತೀವಲ್ಲ, ನಮ್ದ ಕಾಲ್ ಮುರಿತು ನಾವು ಬಡ್ಕೋಬೇಕವ. ಯವ್ವ.
ಹ್ಮ್
ಲಾಸ್ಟಿಗೆ ಏನೈತಿ, ಇವ್ರು ಹಿಂಗ ಮಾಡಿ ಕೈ ಕೊಟ್ಟು ಅಣ್ಣ ತಮ್ಮ ಅಂದ್ ಹೋಗ್ಬಿಡ್ತಾರ. ನಮ್ಮ ಬಾಳೆ ಏಳು ಹನ್ನೊಂದು ಆಗಿ ಕೂತ್ ಬಿಟ್ಟಿರ್ತಾವ. ಲೇ, ಒಂದು ಹುಡುಗಿ ಸಂಬಂಧ ನನ್ನಂತ ದೋಸ್ತಿನೇ ಕಳ್ಕೊಂಡಿಲ್ಲ ಲೇ.
<laughs>
ಒಂದು ಹುಡುಗಿ ಅಲ್ಲ ಲೇ, ಪ್ರೀತಿ ಮಾಡಾಕ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರ ದೋಸ್ತಿ ಇಂಪಾರ್ಟೆಂಟ್ ಲೇ. ನೋಡಿ ಕಲಿಬೇಕು ನಮ್ ಕಿರಾತಕ ಬಾಯ್ಸ್ನ. ಹಂಗ ಒಗ್ಗಟ್ಟಿರ್ಬೇಕು ನೀ ಮೌನ್. ಈ ದೇಶ ದಿವ್ಸದಲ್ಲಿ ಪ್ರೀತಿ ಪ್ರೇಮ ನೋಡೋಣ ಮಗನ, ಒಂದಲ್ಲ ಒಂದು ದಿನ ನಿನ್ನ ಹ್ಯಾಂಡ್ರ ಬ್ಯಾಸರಾಗಿ ಮತ್ತ ನಾನ್ ತೆಕ ಬರ್ಬೇಕು. ಟಾಮಿ ಎಲ್ಲಿದಿ ಅಂತೇಳಿ ಬಾ. ಅಷ್ಟೋ ತನಕ ಟಾಮಿ ಹುಡುಕ್ಯಾಡಿಡ್ತಾನು. ಮದುವೆ ಆಗಿರ್ಲ ಕೂತೀನಿ ಅವ್ರ ಬಗಲಾ ಕುರ ಆಗಿ ಹುಲಿ ಹುಲಿ ಒದ್ದಾಡ್ಬೇಕು ನೋಡಿ.
ಹ್ಮ್
ಇನ್ನೊಂದು ಯಾವ್ದ ನೆನಪಾಗ
ನನಗ
ನನಗ್ ಗೊತ್ತಾಗತೈತಿ, ನಾನು ನಿನ್ ನೆನಪಾಗೋಲ್ದ ಅನ್ನೋದು ಗೊತ್ತಾಗತೈತಿ, ಸುಮ್ಮ ಹೋಗ್ಬಿಡ್ಬೇಕೀಗ.
ಬ್ಯಾಡ ಹೊಕ್ಕನವ, ದುಡ್ಡು ಮಾಡ್ತೀನಿ, ದುನಿಯಾ ಮಾಡ್ತೀನಿ ಲೇ. ಲವ್ ಮಾಡಿದಲ್ಲ, ಲವ್ ಮಾಡಿ ಮಾಡ್ತಿಲ್ಲ, ದುಡ್ಡು ಮಾಡಿ ದುನಿಯಾನ ಹೇಳ್ತಿ.
ಬ್ಯಾಡಂತ ಬಿಟ್ಟಿನ ಸುಮ್ಮನ.
ಬಿಡಂಗಿಲ್ಲ. ಆಯ್ತು, ನೀ ಎಲ್ಲಿ ಬಿಡ್ತಿಲಿ? ನಾನಾ ಬ್ಯಾಡ ಅಂತ ಬಿಟ್ಟೊಕ್ಕನ ಹೋಗಕಿನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗಟಾನ.
ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ನಾಯಿ ನಡಿ, ನಾಯಿ ಯಾರ ನಾಯಿ?
ಯಾಕ ಹಗಲೆಲ್ಲ ನಾಯಿ ನಾಯಿ ಅಂದ ಆ ಟಾಮಿನೆಲ್ಲ ತೆಗಿತಿದ್ದೆಲ್ಲ ನನಗೆ. I will get you back side. ನಾ
ಇದ್ರದೊಂದು ಬ್ಯಾರೆ ಸುಮ್ಮನೆ ಟಾಮಿ ಟಾಮಿ.
ಅವೇ ತಗೊಂಡೋಗಿದ್ ನಂದದು.
ಅಯ್ಯೋ, ಮುಂದೆ ನಾಲಿಗೆ ಹೊರ ಬರಂಗಿಲ್ಲ. ನಡಿ.
ನನ್ನ ಬೆಲೆನೇ ಇಲ್ಲ ಇಲ್ಲಿ. ಟಾಮಿಗೂ ಬೆಲೆ ಇಲ್ಲ, ನನಗೂ ಬೆಲೆ ಇಲ್ಲ.
ನೀನು ಆಯ್ತ ಅಕ್ಕ.
ಇಲ್ಲ, ನಾನಾ ಹೋಗ್ತೀನಿ ತಡಿ.
ಅಕ್ಕ
ಓ
ಯಾಕೋ
ಮಾವನ್ ಚಲೋ ತಂಗ ನೋಡ್ಕೊ, ಯಾಕಂದ್ರೆ ಮೊದ್ಲ ಆಪರೇಷನ್ ಆಗಿ ಈಗ ಹದಿನೈದು ದಿನ ಆಗೈತಿ. ಹೊಲಿಗೆ ಹಸಿ ಅದಾವ,
ನೆನಸು ಬೇಡ, ನೆನಸು ಬೇಡ,
ಹೊಲಿಗೆ ಹಸಿ ಅದಾವು. ಅವಸರಕ್ಕೆ ಬಿದ್ದು ಒಂದೊಂದು ಹಲೆ ಹರಿದು ಗಿರ್ದಿ ಅಂತ.
ಕಿತ್ಕೊಂಡ್ಬಿಡ್ತೀನಿ ನೋಡ ಅವನ.
ಬೇಡ ಮಾಮ, ಓಕೆ ಅಕ್ಕ, ಹಿಂಗ್ಯಾಕೆ ಮಾಡ್ತಿ ಮಾಮ? ಆರಾಮ, ತಂಗಿನ ಚಲೋ ತಂಗ ನೋಡ್ಕೊ.
ಆಯ್ತು, ಆದಷ್ಟು ಬೇಗ ಆ ಟಾಮಿ ನೋಡ್ಕೊಂಬಾರ.
ಬ್ಯಾಸರ ಮಾಡಕತ್ರಿ ಇವ್ರು ನನಗ.
ಅವಂಗ ಹೋಗಿ ಒಂದು ನೆನಪಾದ್ರು ಪಟ್ಲ ಬಂದ್ರು ಬಂದ
ನಡಿ ನಡಿ, ಮನೆ ಹೋಗೋಣ ನಡಿ.
ದೋಸ್ತ ಟಾಮಿ.
ಏ ಟಾಮಿ ಮಸಡವನ, ಟಾಮಿ ಅಣ್ಣ ಆಗಿಯಲ್ಲ ಸೇಮ್. ಹನಿಮೂನ್ ಹೋಗ್ ನಡಿ.
ಎದಕ್ಕೆ ಹೋಗಿ
ಎದಕ್ ಹೋಕ್ಕಿ? ನೀ ನೀ ಬರ್ತೀಯೋ?
ಹನಿಮೂನ್ಗೆ ಹೋಗುದು? ಹನಿಮೂನ್ಗೆ ಹೋಗುದು ಅಟ್ಟಾಕತಿ ಟಾಮಿ.
ನಡಿ ಹೋಗೋಣ.
ಹೌದಾ ಅವೇ ಬಾ, ಇನ್ನು ನಾವು ಹನಿಮೂನ್ ಕೆಲ ಹೋಗೋಣಂತಿ.
ಎಲ್ಲಿ ಹೋಗೋಣ?
ಏ ಬೇಡ, ನಮ್ಕಿನ ಮುಂಚೆ ಇವರು ಹೋಗಿ ಕುಂತಿರ್ತಾರೆ ಕ್ಯಾಮ್ರಾ ಹಿಡ್ಕೊಂಡು. ಬೇಡ, ಇವ್ರು ಯಾರು ಹೇಳ್ಬಾರ್ದು, ಅಲ್ಲಿ ಹೋಗಿ ನಡ್ಬ. ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟಾಯಿತೀಗ ಬೇಗ ಬಾ, ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಅಸಲು. ಅರೆ ಬಾ ಬಾರೆ.